ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮೂರು ಇಂಪಾರ್ಟೆಂಟ್ ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಕಂಪನಿಗಳು ಕೂಡ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಫೋಕಸ್ ಅಲ್ಲಿ ಇರ್ತವೆ. ಯಾಕಂದ್ರೆ ಈ ಸುದ್ದಿ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ನಾಳೆ ಸ್ಟಾಕ್ ಗಳನ್ನ ಮಾರ್ಕೆಟ್ ಅಲ್ಲಿ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ಹಾಗಾದ್ರೆ ಸುದ್ದಿ ಏನು, ಯಾವ ಕಂಪನೀಸ್ ಪಾಸಿಟಿವ್ ಇದೆಯಾ, ಸುದ್ದಿ ನೆಗೆಟಿವ್ ಇದೆಯಾ, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ Disclaimer ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಒಂದು ಅಲರ್ಟ್ ಮೆಸೇಜ್ ಅನ್ನ ನಿಮಗೆ ತಲುಪಿಸ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಚಾನಲ್ ನೇಮ್ ಹಾಗೂ ಲೋಗೋನ ಬಳಸ್ಕೊಂಡು ಹಲವರು ಫೇಕ್ ಚಾನಲ್ಸ್ ಅನ್ನ ಕ್ರಿಯೇಟ್ ಮಾಡಿ ಅದರ ಮೂಲಕ ನಿಮ್ಗೆ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಲಿಂಕ್ ಗಳನ್ನ ಕಳಿಸ್ತಿದ್ದಾರೆ. ಖಂಡಿತ ಆ ಯಾವುದು ನಮಗೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಯಾವುದೇ ಗ್ರೂಪ್ಗೆ ಜಾಯ್ನ್ ಆಗಕ್ ಹೋಗ್ಬೇಡಿ. ಅವರೆಲ್ಲ ಫ್ರಾಡ್ಸ್ಟರ್ಸ್ ಆಗಿದ್ದಾರೆ. ಯಾವ ಗ್ರೂಪ್ ಅನ್ನು ಜಾಯ್ನ್ ಆಗಬೇಡಿ. ಇದು ಒಂದು ಮೋಸದ ಜಾಲ ಆಗಿದೆ. ನಾವು ಯಾವುದೇ ವಾಟ್ಸ್ಆಪ್ ಗ್ರೂಪ್ ಅನ್ನ ಮಾಡಿಲ್ಲ. ಹಾಗಾಗಿ ಫೇಕ್ ಚಾನೆಲ್ಗಳ ಮೋಸದ ಜಾಲಕ್ಕೆ ಬಲಿಯಾಗಬೇಡಿ. ಇನ್ ಕೇಸ್ ಯಾರಾದ್ರೂ ಈಗಾಗಲೇ ಗ್ರೂಪ್ ಗಳಿಗೆ ಜಾಯ್ನ್ ಆಗಿದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗಿ. ಅದ್ಯಾವುದು ನಮಗೆ ಸಂಬಂಧಪಟ್ಟಂತ ಗ್ರೂಪ್ಗಳಲ್ಲ. ನಮ್ದು ಯಾವ ಗ್ರೂಪ್ ಕೂಡ ಇಲ್ಲ. ನಮ್ಗೆ ತಿಳಿದಿರುವಂತ ಮಾಹಿತಿಯನ್ನ ಯೂಟ್ಯೂಬ್ ನ ಮೂಲಕ ನಿಮ್ಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಮೋಸದ ಜಾಲಕ್ಕೆ ಬಲಿಯಾಗಬೇಡಿ. ಅಂತಹ ಫೇಕ್ ಚಾನೆಲ್ಗಳಿಂದ ದೂರ ಇರಿ. ನಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ ನ ಲಿಂಕ್ ಇಲ್ಲಿದೆ. ಇನ್ ಕೇಸ್ ನೀವು ಮೋರ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ, ನೋಡಬಹುದು. ಅಫಿಷಿಯಲ್ ಇನ್ಸ್ಟಾ ಹಾಗೆ ಅಫಿಷಿಯಲ್ ಎಕ್ಸ್ ಹ್ಯಾಂಡಲ್, ಇದೆರಡೇ ಮಾತ್ರ ನಮ್ಮ ಅಫಿಷಿಯಲ್ ಅಕೌಂಟ್ಸ್, ಬೇರೆ ಯಾವುದೇ ಅಕೌಂಟ್ಸ್ ಇಲ್ಲ. ಓಕೆ, ಮುಂದುವರಿಯೋಣ. ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ ಮೊದಲಿಗೆ ಎಚ್ ಸಿ ಎಲ್ ಟೆಕ್ನಾಲಜೀಸ್. ಇವತ್ತು ಈ ಕಂಪನಿ ತನ್ನ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ನೋಡೋಣ. ಮೊದಲಿಗೆ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ನೋಡಬಹುದು. Twelve rupees per share company dividend announce ಮಾಡಿದೆ ಶೇರ್ ಹೋಲ್ಡರ್ಸ್ಗೆ. ಜೊತೆಗೆ ಇದು ಇಂಟರಿಮ್ ಡಿವಿಡೆಂಡ್ ಆಗಿರುತ್ತೆ. ಹಾಗಾಗಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಏನ್ ಬೇಕಾಗಿಲ್ಲ. ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಪ್ರೂವಲ್ ಕೊಟ್ಟ ಮೇಲೆ ಶೇರ್ ಹೋಲ್ಡರ್ಸ್ಗೆ ಸಿಗುತ್ತೆ. ಜುಲೈ ಹದಿನೆಂಟು ರೆಕಾರ್ಡ್ ಡೇಟ್ ಆಗಿರುತ್ತೆ. ಜುಲೈ ಹದಿನೆಂಟನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಎಚ್ ಸಿ ಎಲ್ ಟೆಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಹನ್ನೆರಡು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಹಾಗೆ ಈ ಪೇಮೆಂಟ್ ಜುಲೈ ಇಪ್ಪತ್ತೆಂಟರಷ್ಟರಲ್ಲಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಇನ್ನು ಕಂಪನಿಯ ರಿಸಲ್ಟ್ ನೋಡೋಣ. ಕನ್ಸಾಲಿಡೇಟೆಡ್ ನಂಬರ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಜೂನ್, ಮಾರ್ಚ್, ಜೂನ್ ಇದೆ ಸೀಕ್ವೆನ್ಸ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನ ನೋಡೋದಾದ್ರೆ ಇಪ್ಪತ್ತೊಂಬತ್ತು ಸಾವಿರದ ನೂರ ಅರವತ್ತು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಮೂವತ್ ಸಾವಿರದ ಆರುನೂರ ತೊಂಬತ್ತೈದು, ಈಗ ಮೂವತ್ ಸಾವಿರದ ಎಂಟುನೂರ ಐದಾಗಿದೆ. ಇಯರ್ಲಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಇದೆ, ಬಟ್ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಏನಲ್ಲ, ಜಸ್ಟ್ ನೂರ ಹತ್ತು ಕೋಟಿ ಇಂಪ್ರೂವ್ ಆಗಿದೆ. ಅಂದ್ರೆ ಸ್ಲೈಟ್ಲಿ ಅಪ್ ಆಗಿದೆ ಅಥವಾ ಬೇಕಿದ್ರೆ ಫ್ಲಾಟಿಶ್ ಅಂತ ಹೇಳ್ಬೋದು ಈ ನಂಬರ್ ಅನ್ನು ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಇಪ್ಪತ್ತ್ ಮೂರು ಸಾವಿರದ ನಾನೂರ ಐವತ್ಮೂರು ಕೋಟಿ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತು ಕೋಟಿ, ಈಗ ಇಪ್ಪತ್ತೈದು ಸಾವಿರದ ಆರುನೂರ ಹದಿನಾರು ಕೋಟಿಯನ್ನ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡಬಹುದು. ಐದ್ ಸಾವಿರದ ಏಳ್ನೂರ ಏಳು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ಏಳ್ನೂರ ಮೂವತ್ತೈದು, ಈಗ ಐದ್ ಸಾವಿರದ ನೂರ ಎಂಬತ್ತೊಂಬತ್ತು. ಇಯರ್ಲಿ ಕೂಡ ಡೌನ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಡೌನ್ ಆಗಿದೆ ಕಂಪನಿಯ ಪಿ ಬಿ ಟಿ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಕಂಪನಿಯ ಪ್ರಾಫಿಟ್ ಫಾರ್ the period ನಾವು ಈ ರೋನಲ್ಲಿ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು ನಾಲ್ಕು ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಮುನ್ನೂರ ಒಂಬತ್ತು ಕೋಟಿ, ಈಗ ಮೂರ್ ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿ. ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over all company profit wise ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಈ ಕ್ವಾರ್ಟರ್ ಅಲ್ಲಿ.
ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದ್ರೆ fifteen point seven, fifteen point nine ಹಾಗೆ fourteen point eight. Yearly, quarterly ಎರಡು ಕಡೆ ಡೌನ್ ಇದೆ. ಇನ್ನು ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, I T and business services ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅಂದ್ರೆ ರೆವೆನ್ಯೂ ವೈಸ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಇತ್ತಲ್ಲ, ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಇನ್ನು emerging and R and D services ಅಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಕ್ವಾರ್ಟರ್ಲಿ ಫ್ಲಾಟಿಶ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. H C L software segment yearly slightly up ಆಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಎಚ್ ಸಿ ಎಲ್ ಟೆಕ್. ಇನ್ನು ಎಸ್ಟಿಮೇಷನ್ಸ್ ಕಡೆ ಬಂದ್ರೆ ನೋಡಬಹುದು, ಪ್ರಾಫಿಟ್ ಮಿಸಸ್ ಎಸ್ಟಿಮೇಟ್ಸ್, ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ. ಜೊತೆ ರೆವಿನ್ಯೂ ಗೈಡೆನ್ಸ್ ನ್ಯಾರೋಡ್, ಅಂದ್ರೆ ಕಂಪನಿಯ ಗೈಡೆನ್ಸ್ ಏನಿತ್ತು ಸೇಮ್ ಕಂಟಿನ್ಯೂ ಮಾಡಿದ್ದಾರೆ. ಹಾಗೆ ಮಾರ್ಜಿನ್ ಗೈಡೆನ್ಸ್ ಅನ್ನ ಕಡಿಮೆ ಮಾಡಿದ್ದಾರೆ. ನೋಡಬಹುದು, EBIT margin guidance has been lower to seventeen to eighteen percent for the full year. ಮುಂಚೆ ಏಯ್ಟೀನ್ ಟು ನೈನ್ಟೀನ್ ಪರ್ಸೆಂಟ್ ನ ಕೊಟ್ಟಿದ್ರು, ಈಗ ಅದನ್ನ ರೆಡ್ಯೂಸ್ ಮಾಡಿದ್ದಾರೆ ಸೆವೆಂಟೀನ್ ಟು ಏಯ್ಟೀನ್ ಪರ್ಸೆಂಟ್ ಗೆ ಫುಲ್ ಇಯರ್. ಹಾಗೆ ಕಾನ್ಸ್ಟೆಂಟ್ ಕರೆನ್ಸಿ ರೆವೆನ್ಯೂ ಗ್ರೋತ್ ನ three to five percent year on year expectation ಕೊಡ್ತಿದ್ದಾರೆ. ಹಿಂದಿನ ಪ್ರೊಜೆಕ್ಷನ್ ನೋಡಬಹುದು, ಟೂ ಟು ಫೈವ್ ಪರ್ಸೆಂಟ್. ಇನ್ನು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನೋಡಬಹುದು. ರೆವೆನ್ಯೂ ವೈಸ್ ಬ್ಲೂಮ್ಬರ್ಗ್ ಎಸ್ಟಿಮೇಟ್ ಮೂವತ್ ಸಾವಿರದ ಇನ್ನೂರ ತೊಂಬತ್ತೆಂಟು ಇತ್ತು. ಕಂಪನಿ ರಿಪೋರ್ಟ್ ಮಾಡಿರೋದು ಮೂವತ್ ಸಾವಿರದ ಮುನ್ನೂರ ನಲವತ್ತೊಂಬತ್ತು. ಆಲ್ಮೋಸ್ಟ್ ಎಸ್ಟಿಮೇಟ್ಸ್ ಏನಿತ್ತು ಅಲ್ಲೇ ಬಂದಿದೆ. ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಸ್ಲೈಟ್ಲಿ ಅಪ್ ಆಗಿದೆ. ಇನ್ನು ಎಬಿಟ್ ಅಲ್ಲಿ ಐದ್ ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ ಎಸ್ಟಿಮೇಟ್ ಮಾಡಿದ್ರು, ಬಟ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಕೋಟಿ ರಿಪೋರ್ಟ್ ಮಾಡಿದೆ. Margins seventeen point four five estimate ಇತ್ತು, ಸಿಕ್ಸ್ಟೀನ್ ಪಾಯಿಂಟ್ ತ್ರೀ ರಿಪೋರ್ಟ್ ಮಾಡಿದೆ ಕಂಪನಿ. ಪ್ರಾಫಿಟ್ ನಾಲ್ಕು ಸಾವಿರದ ಇನ್ನೂರ ಐವತ್ತೆಂಟು ಕೋಟಿ ಎಸ್ಟಿಮೇಟ್ ಇತ್ತು, ಮೂರ್ ಸಾವಿರದ ಎಂಟುನೂರ ನಲವತ್ಮೂರು ಕೋಟಿಯನ್ನ ರಿಪೋರ್ಟ್ ಮಾಡಿದೆ. ಒಟ್ಟಿನಲ್ಲಿ ಎಸ್ಟಿಮೇಟ್ ಗಿಂತ ಕಡಿಮೆ ಇದೆ ಕಂಪನಿಯ ನಂಬರ್ಸ್. ಇನ್ನು ಡೀಲ್ಸ್ ವಿಚಾರದಲ್ಲೂ ಕೂಡ ಡ್ರಾಪ್ ಕಂಡು ಬಂದಿದೆ, ಅಂದ್ರೆ ಡೌನ್ ಆಗಿದೆ. ನ್ಯೂ ಡೀಲ್ ವಿನ್ಸ್ ನೋಡಬಹುದು, one point eight billion dollar ಕಂಡು ಬಂದಿದೆ ಈ ಕ್ವಾರ್ಟರ್ ಅಲ್ಲಿ. Previous quarter two point nine billion dollar ಇತ್ತು. ಬಿಗ್ ಡ್ರಾಪ್ ಕಂಡು ಬಂದಿದೆ ಲಾಸ್ಟ್ ಕ್ವಾರ್ಟರ್ ಗೆ ಹೋಲಿಸಿದ್ರೆ ಡೀಲ್ ವಿನ್ಸ್ ಅಲ್ಲೂ ಕೂಡ. ಇನ್ನು ಹೈರಿಂಗ್ ಸ್ಲೋ ಡೌನ್ ಆಗಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲೇ ಸ್ಲೋ ಡೌನ್ ಇದೆ ಅಂದ್ರೆ ಹೈರಿಂಗ್ ಅನ್ನು ಕೂಡ ಆಟೋಮೆಟಿಕ್ ಆಗಿ ಸ್ಲೋ ಡೌನ್ ಮಾಡ್ತಾರೆ. ಅದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over all H C L Tech ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ನಾಳೆ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ನೆಕ್ಸ್ಟ್ Tata Technologies. ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ಗೆ ಬಂದಿದ್ದೀನಿ ನಾನೀಗ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಕೋಟಿಗಳಲ್ಲಿದೆ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಸೀಕ್ವೆನ್ಸ್ ಸೇಮ್ ಇದೆ, ಜೂನ್, ಮಾರ್ಚ್, ಜೂನ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಇದು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಮುನ್ನೂರ ನಲವತ್ತೆರಡು, ಈಗ ಸಾವಿರದ ಮುನ್ನೂರ ಏಳಿದೆ. ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಬಿಗ್ ಡಿಫರೆನ್ಸ್ ಏನಲ್ಲ, ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್ ಸ್ವಲ್ಪ ಮಟ್ಟಿಗೆ. ಏನೋ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಸಾವಿರದ ಎಪ್ಪತ್ತೆರಡು ಕೋಟಿಯನ್ನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಎಂಬತ್ತೆಂಟು ಕೋಟಿ, ಈಗ ಸಾವಿರದ ಎಂಬತ್ತು ಕೋಟಿಯನ್ನ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಹಿಂದಿನ ವರ್ಷ ನೋಡಬಹುದು ಇನ್ನೂರ ಹತ್ತೊಂಬತ್ತು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಐವತ್ನಾಲ್ಕು ಕೋಟಿ, ಈಗ ಇನ್ನೂರ ಇಪ್ಪತ್ತೇಳು ಕೋಟಿ ಇದೆ. ಖರ್ಚುಗಳನ್ನ ಕಂಪನಿ ಮ್ಯಾನೇಜ್ ಮಾಡಿದ್ರಿಂದ ಪರ್ಫಾರ್ಮೆನ್ಸ್ ಸ್ಲೈಟ್ಲಿ ಅಪ್ ಆಗಿದೆ ಇಯರ್ಲಿ ಪಿಬಿಟಿ ಅಲ್ಲಿ. ಅಂದ್ರೆ ಟೋಟಲ್ ಇನ್ಕಮ್ ಅಲ್ಲೂ ಕೂಡ ಸ್ಲೈಟ್ಲಿ ಅಪ್ ಇದೆ, ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಇದೆ, ಇನ್ನೂರ ಐವತ್ನಾಲ್ಕು ಕೋಟಿಯಿಂದ ಇನ್ನೂರ ಇಪ್ಪತ್ತೇಳು ಕೋಟಿಗೆ ಇಳಿದಿದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ profit for the period after tax ನೋಡಬಹುದು. ಹಿಂದಿನ ವರ್ಷ ನೂರ ಅರವತ್ತೆರಡು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ನೂರ ಎಂಬತ್ತೆಂಟು, ಈಗ ನೂರ ಎಪ್ಪತ್ತು ಕೋಟಿ ಆಗಿದೆ. ಇಯರ್ಲಿ ಅಪ್ ಇದೆ ಸ್ವಲ್ಪ ಮಟ್ಟಿಗೆ, ಕ್ವಾರ್ಟರ್ಲಿ ಡೌನ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ಟಾಟಾ ಟೆಕ್ ನ ರಿಸಲ್ಟ್ ಅಲ್ಲಿ ಪರ್ಫಾರ್ಮೆನ್ಸ್.
ಇನ್ನು ಇ ಪಿ ಎಸ್ ಅಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. Three point nine nine, four point six six, four point one nine. Yearly up ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ಪರ್ಫಾರ್ಮೆನ್ಸ್ ನೋಡಬಹುದು. ನೋಡೋಣ, ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಟಾಟಾ ಟೆಕ್ನಾಲಜೀಸ್ ಅಲ್ಲಿ. ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ನೆಕ್ಸ್ಟ್ ಸ್ಟಾಕ್ ಕಡೆ ಬರೋದಾದ್ರೆ, ಇನ್ನೊಂದು ಟಾಟಾ ಗ್ರೂಪ್ ನ ಕಂಪನಿ Tejas Networks. ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ಹಾಗಾಗಿ ಇಲ್ಲೂ ಕೂಡ ರಿಯಾಕ್ಷನ್ ನಮಗೆ ನಾಳೆನೆ ನೋಡ್ಲಿಕ್ಕೆ ಸಿಗೋದು. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿನ ನಂಬರ್ಸ್ ಕೂಡ ಕೋಟಿಗಳಲ್ಲಿದೆ. ಸೀಕ್ವೆನ್ಸ್ ಸೇಮ್ ಇದೆ, ಜೂನ್, ಮಾರ್ಚ್, ಜೂನ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು ಸಾವಿರದ ಐನೂರ ಎಪ್ಪತ್ತೈದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ, ಈಗ ಇನ್ನೂರ ಹನ್ನೊಂದು ಕೋಟಿ. ಬರೀ ಇನ್ನೂರ ಹನ್ನೊಂದು ಕೋಟಿಯನ್ನ ರಿಪೋರ್ಟ್ ಮಾಡಿದೆ ಕಂಪನಿ. ಯಾಕೆ ಇಷ್ಟು ಕಡಿಮೆ ಅಂತ ಗೊತ್ತಿಲ್ಲ. ತುಂಬಾ ಕಡಿಮೆ ನಂಬರ್ಸ್ ಅನ್ನ Tejas ನೆಟ್ವರ್ಕ್ ರಿಪೋರ್ಟ್ ಮಾಡಿದೆ. ಇನ್ನು ಎಕ್ಸ್ಪೆನ್ಸಸ್ ವಿಚಾರಕ್ಕೆ ಬಂದ್ರೆ, ಹಿಂದಿನ ವರ್ಷ ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿಯನ್ನ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಒಂಬೈನೂರ ಅರವತ್ತು ಕೋಟಿಯನ್ನ ಖರ್ಚು ಮಾಡಿತ್ತು. ಈಗ ಐನೂರ ಎಂಟು ಕೋಟಿಯನ್ನ ಖರ್ಚು ಮಾಡಿತ್ತು. ಇನ್ಕಮ್ ಅಂತೂ ಬರೀ ಇನ್ನೂರ ಹನ್ನೊಂದು ಕೋಟಿ. ಹಾಗಾಗಿ ಐನೂರ ಎಂಟು ಕೋಟಿ ಖರ್ಚು ಮಾಡಿದ್ಮೇಲೆ ಕಂಪನಿಯ ಪಿಬಿಟಿ ಡೌನ್ ಆಗುತ್ತೆ, ಅಂದ್ರೆ ನೆಗೆಟಿವ್ ಆಗುತ್ತೆ. ನೋಡಬಹುದು, ಪಿಬಿಟಿ ಅನ್ನ ನೋಡಿದ್ರೆ ಹಿಂದಿನ ವರ್ಷ ನೂರ ಇಪ್ಪತ್ತೊಂದು ಕೋಟಿ ಪಾಸಿಟಿವ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಲವತ್ತೈದು ಕೋಟಿ ನೆಗೆಟಿವ್, ಈಗ ಇನ್ನೂರ ತೊಂಬತ್ತೇಳು ಕೋಟಿ ನೆಗೆಟಿವ್. ಪೂರ್ ಪರ್ಫಾರ್ಮೆನ್ಸ್ ಇದೆ ಪಿಬಿಟಿಯಲ್ಲಿ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ ಇಲ್ಲಿ ಡೆಫರ್ಡ್ ಟ್ಯಾಕ್ಸಸ್ ಆಡ್ ಆಗಿದೆ. ಹಾಗಾಗಿ ಕಂಪನಿಯ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಲಾಸ್ ಆಫ್ಟರ್ ಟ್ಯಾಕ್ಸ್ ರೆಡ್ಯೂಸ್ ಆಗುತ್ತೆ. ನೋಡಬಹುದು, ಹಿಂದಿನ ವರ್ಷ ಎಪ್ಪತ್ತೇಳು ಕೋಟಿ ಲಾಭ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎಪ್ಪತ್ತೊಂದು ಕೋಟಿ ಲಾಸ್ ಇತ್ತು. ಈಗ ನೂರ ತೊಂಬತ್ಮೂರು ಕೋಟಿ ಲಾಸ್ ಇದೆ. ಶಾಕಿಂಗ್ ನಂಬರ್ಸ್ ಅಂತಾನೆ ಹೇಳ್ಬೋದು. Tejas Networks ನ ನಂಬರ್ಸ್ ಅನ್ನ ನೋಡಿದ್ರೆ ನೂರ ತೊಂಬತ್ಮೂರು ಕೋಟಿ ನೆಟ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ ಕಂಪನಿ. ಇನ್ನು ಇ ಪಿ ಎಸ್ ಅಲ್ಲಿ ನೋಡೋದು, ಸೇಮ್ ಪ್ರಪೋರ್ಷನೇಟ್ ಅಲ್ಲೂ ಕೂಡ ಅಡ್ಜಸ್ಟ್ ಆಗಿರುತ್ತೆ. Four point five four, four point zero eight, ten point nine nine. ಇಲ್ಲಿ ಆಕ್ಚುಲಿ ಪ್ರಾಫಿಟ್ ಅಥವಾ ಲಾಸ್ ಆಫ್ಟರ್ ಟ್ಯಾಕ್ಸ್ ನೋಡಿದ್ವಿ. ಪ್ರಾಫಿಟ್ ಫಾರ್ the period ಇಲ್ಲಿದೆ ನೋಡಬಹುದು. ಈ ರೋನಲ್ಲಿ ಎಪ್ಪತ್ತಾರು ಕೋಟಿ, ಎಂಬತ್ತೆರಡು ಕೋಟಿ ಲಾಸ್, ನೂರ ಎಂಬತ್ತೆಂಟು ಕೋಟಿ ಲಾಸ್ ಅಥವಾ ನೂರ ಎಂಬತ್ತೊಂಬತ್ತು ಅಂತಾನೆ ಹೇಳ್ಬೋದು ರೌಂಡ್ ಫಿಗರ್ ತಗೊಂಡ್ರೆ. ಒಟ್ಟಿನಲ್ಲಿ ನೆಟ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದ ಕಂಪನಿ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ತುಂಬಾನೇ ಡಿಫರೆನ್ಸ್ ಆಗಿದೆ. ಹಾಗೆ ಕಳೆದ ಕ್ವಾರ್ಟರ್ ಹೋಲಿಸಿದ್ರು ಕೂಡ ತುಂಬಾನೇ ಡಿಫರೆನ್ಸ್ ಇದೆ. Overall Tejas Networks poor performance ಅನ್ನ ಮಾಡಿದೆ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇದು ಕೂಡ ಟಾಟಾ ಗ್ರೂಪ್ ನಲ್ಲೇ ಬರುವಂತ ಕಂಪನಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಪ್ರೊಮೋಟರ್ ಗ್ರೂಪ್ ಓಪನ್ ಮಾಡಿದ್ರೆ ನೋಡಬಹುದು, ಟಾಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ. ಬಟ್ ಇಲ್ಲಿ ಜೀರೋ ನೋಡ್ಲಿಕ್ಕೆ ಕಾಣುತ್ತೆ. ಪನಾಟೋನ್ ಇನ್ವೆಸ್ಟ್ ಲಿಮಿಟೆಡ್ ಇದೆ ನೋಡಬಹುದು, fifty three point eight three. ಇದು ಟಾಟಾ ಗ್ರೂಪ್ ನ ಒಂದು ಸಬ್ಸಿಡಿಯರಿ. ಟಾಟಾ ಗ್ರೂಪ್ ಅಥವಾ ಟಾಟಾ ಸನ್ಸ್ ನ ಸಬ್ಸಿಡಿಯರಿ ಕಂಪನಿ ಮೆಜಾರಿಟಿ ಸ್ಟೇಕ್ ಅನ್ನ ಇದೆ ಹೊಂದಿದೆ ನೋಡಬಹುದು. ಟಾಟಾ ಗ್ರೂಪ್ ಅಂಡರ್ ಬರುವಂತ ಕಂಪನಿ Tejas Networks ಕೂಡ. ಒಟ್ಟಿನಲ್ಲಿ ಕ್ಯೂ ಒನ್ ರಿಸಲ್ಟ್ಸ್ ಪೂರ್ ಇದೆ. ಬಟ್ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ Tejas Networks ಅಲ್ಲಿ ಅಂತ. ಸರಿ ಗೆಳೆಯರೆ, ನಾವು ಜಸ್ಟ್ ಓವರ್ ವ್ಯೂ ಮಾಡುವಂತ ಪ್ರಯತ್ನವನ್ನ ಮಾಡಿದ್ವಿ. ರಿಸಲ್ಟ್ ಅನ್ನ ನೋಡೋದು ಅಂತಂದ್ರೆ ದಿನಗಟ್ಟಲೆ ಹಿಡಿಯುವಂತ ಕೆಲಸ. ಹಾಗಾಗಿ ಇನ್ನೂ ಡೀಟೇಲ್ ಆಗಿ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು ಕಂಪನಿಗಳ ನಂಬರ್ಸ್ ಅನ್ನ. ನಾವು ಜಸ್ಟ್ ಹೈಲೈಟ್ಸ್ ಅನ್ನ ನೋಡಿದೀವಿ. ಈ ಮೂರು ಶೇರುಗಳನ್ನ ನಾಳೆ ಅಬ್ಸರ್ವ್ ಮಾಡಬಹುದು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.